ಧ್ರುವ್, ನಾನು ಒಬ್ಳೇ ಇದ್ರೆ ನನಗೆ ಮೆಂಟಲಿ ಟಾರ್ಚರ್ ಆಗುತ್ತೆ. ಟಾರ್ಚರ್ ಕೊಡ್ತಾರೆ ಸ್ವಲ್ಪ ನನಗೆ.
ಹೋಗು, ರೂಮ್ಗೆ ಹೋಗಿ ಗೊಬ್ಬರ ಹಾಕೊಂಡ್ ಪಕ್ಕದಲ್ಲಿ ಮಲ್ಕೊಂಡ್.
ಎಲ್ಪ್ ಮಾಡಿದ್ರು, ನನಗೆ ಪ್ರೊಟೆಕ್ಷನ್ ಕೊಡಿದ್ರು.
ಕರೆಕ್ಟ್.
ನನ್ನ ಕೈಲಿ ಆಗ್ತಾ ಇಲ್ಲ ಧ್ರುವ್. ವಯಸ್ಸಾಯ್ತಲ್ವಾ, ಕ್ಯಾಪ್ಟನ್ ಆಗೋಕ್ಕೂ ಆಗಿಲ್ಲ.
ಪಾಪ.
ಈ ಕಡೆ ಒಂದು ಉಸ್ತುವಾರಿನೂ ಕರೆಕ್ಟ್ ಆಗಿ ಮಾಡಿಲ್ಲ.
ಮದ್ವೆ ಆಗಿ ಹೋದ ತಕ್ಷಣ ಆಗಿಲ್ಲ, ಸುಮ್ನಿರು. ಮೂಳೆ ಬಿದ್ದಾಗ ಕ್ಯಾಪ್ಟನ್ ಆಗಿಲ್ಲ, ಇನ್ನು ಉಸ್ತುವಾರಿ ಎಲ್ಲಿಂದ ನೆಟ್ಟಗ್ ಮಾಡ್ತಾರೆ?
ಕ್ಯಾಪ್ಟನ್ ಆಗೋಕ್ಕೂ ಆಗಿಲ್ಲ. ಧ್ರುವ್, ನಾನು ಆಚೆ ಇರ್ತೀನಿ, ಬಂದ್ಬಿಡಿ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ದಬಾಕಿದೀರಾ ಅಂತ.
ನಿನಗೆ ಅದನ್ನ ಆಗೋ ಯೋಗ್ಯತೆನೂ ಇಲ್ವಲ್ಲ.
ಹಾಳ್ ಮಾಡ್ತೀರಲ್ಲ
ಕ್ಯಾಪ್ಟನ್ ಆಗೋ ಯೋಗ್ಯತೆನೂ ಇಲ್ಲ.
ಕ್ಯಾಪ್ಟನ್ಗಳಾಗ್ ದಬಾಕಿದೀರಾ ಅಲ್ಲಿ, ಉಸ್ತುವಾರಿಗಳಾಗ್ ದಬಾಕಿದೀರಾ, ಅದಕ್ಕೆ ಉಗ್ದಿದ್ದು ಉಸ್ತುವಾರಿಯಾಗ್ ನೆಟ್ಟಗ್ ಕೆಲ್ಸ ಮಾಡು ಅಂತ.
ಅದೇನೋ ಅಖಾಡದಲ್ಲೆಲ್ಲ ಪ್ರೂವ್ ಮಾಡಿದೀನಿ ಅಂತಾರೆ ರಾಶಿ. ಅಖಾಡದಲ್ಲಿ ಪ್ರೂವ್ ಮಾಡು ಕ್ಯಾಪ್ಟನ್ ಆಗಿಲ್ವಲ್ಲ ರಾಶಿ.